ಈಗಾಗಲೇ ಸಿಂದಗಿ ನಗರದಲ್ಲಿ ಈ ಏಟ್ ಫಾರ್ಟಿ ಟೂ ಬಾರಿಗೆ ಸಂಬಂಧಪಟ್ಟಂತೆ, ಬಾರ್ ಟೂಗೆ ಸಂಬಂಧಪಟ್ಟಂತೆ ಎರಡು ಸಾವಿರ ಐದರಿಂದ ಎರಡು ಸಾವಿರ ಇಪ್ಪತ್ತೈದರವರೆಗೆ ಸುದೀರ್ಘವಾಗಿ ಪುರಸಭೆ ಮತ್ತು ಸೈಪನ್ ಸಾಬ್ ಖರ್ಜ್ಗಿ ಮಧ್ಯೆ ನಡೆದಂಥ ಪ್ರಕರಣಗಳ ಬಗ್ಗೆ ಎ ಸಿ ಮೇಡಮ್ ಅವರು ಭಾಳ ಬ್ರೀಫಾಗಿ, ಭಾಳ ಸುದೀರ್ಘವಾಗಿ ಈ ಸಭೆ ಮುಖಾಂತರ ತಿಳಿಸಿದ್ದಾರೆ. ಈ ಕೇಸು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ನಡ್ಕೋತ ಬಂದಿತ್ತು. ಆದ್ರೆ ಲಾಸ್ಟ್ ಕೊನೆಯ ಹಂತದಲ್ಲಿ ನಾವು ಸುಪ್ರೀಂ ಕೋರ್ಟಿಗೆ, ಅಂದ್ರೆ ಹದಿನಾರು ಏಳು ಎರಡು ಸಾವಿರ ಇಪ್ಪತ್ತೈದಕ್ಕೆ ಈ ಹೈಕೋರ್ಟಿನ ಆದೇಶ ಮತ್ತು ಸಿಂದಗಿ ಸಿವಿಲ್ ಕೋರ್ಟಿನ ಆದೇಶಕ್ಕೆ ತಡೆಯಾಜ್ಞೆ ನೀಡಬೇಕಂತ ಹೇಳಿ ನಾವು ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋದಾಗ ಆ ಅಪೀಲ್ ಸಹಿತ ರಿಜೆಕ್ಟ್ ಆಯಿತು. ರಿಜೆಕ್ಟ್ ಆದ ನಂತರ ಇವತ್ತು ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳು, ಅಧ್ಯಕ್ಷರು ಕೂಡಿ ಮತ್ತು ಸಿವಿಲ್ ನ್ಯಾಯಾಧೀಶರಿಗೆ ಮನವಿ ಮಾಡಿಕೊಂಡು ಎರಡು ಡೇಟ್ಗಳನ್ನು ನಾವು ಮುಂದೂಡಿಸಿದೆವು. ತದನಂತರ ಇವತ್ತು ಮಾನ್ಯ ನ್ಯಾಯಾಧೀಶರ ಒಂದು ಆದೇಶದ ಮೇರೆಗೆ ಇವತ್ತು ಒಂಬತ್ತನೇ ತಿಂಗಳ ಎಂಟು ಮತ್ತು ಒಂಬತ್ತನೇ ತಾರೀಕಿಗೆ ಕೋರ್ಟಿನ ಆದೇಶದ ಅನುಗುಣವಾಗಿ ಇವತ್ತು ಎಲ್ಲ ಅಧಿಕಾರಿಗಳು ಇವತ್ತು ಎಂಬತ್ನಾಲ್ಕು ಅಲ್ಲಿರುವಂಥ ಎಂಬತ್ನಾಲ್ಕು ಇವತ್ತು ಶೆಡ್ ಇರ್ಬೋದು, ಪರ್ಮನೆಂಟ್ ಮನೆಗಳಿರ್ಬೋದು, ಆ ಮನೆಗಳನ್ನು ಇವತ್ತು ತೆರವುಗೊಳಿಸಿದ್ದಾರೆ. ತದನಂತರ ಒಂಬತ್ತು ಹತ್ತನೇ ತಾರೀಕಿಗೆ ತೆರವುಗೊಳಿಸಿದ ನಂತರ ಅಲ್ಲಿರುವಂಥ ಫಲಾನುಭವಿಗಳು ಇರ್ಬೋದು, ಅಲ್ಲಿರುವಂಥ ನಿರಾಶ್ರಿತರು ಕಳೆದ ಒಂದು ಐದಾರು ದಿವಸಗಳಿಂದ ನಿರಂತರವಾಗಿ ಇವತ್ತು ಅಂಬೇಡ್ಕರ್ ಸರ್ಕಲ್ನಲ್ಲಿ ತಮ್ಮ ಒಂದು ಬೇಡಿಕೆಯನ್ನು ಮುಂದಿಟ್ಟುಕೊಂಡು ಇವತ್ತೇನು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಆ ಧರಣಿ ಸತ್ಯಾಗ್ರಹಕ್ಕೆ ನಾವು ಅವರ ಬೇಡಿಕೆಗೆ ಇವತ್ತು ಮನ್ನಣೆ ಕೊಡಬೇಕು. ಅವರಿಗೆ ಆದಂಥ ನೋವಿನಲ್ಲಿ ಸಹಿತ ನಮ್ಮ ಆಡಳಿತ ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಬರೇ ಅಲ್ಲಿ ಇರುವಂಥ ಎಂಬತ್ನಾಲ್ಕು ಕುಟುಂಬಗಳಿಗೆ ಅಷ್ಟೇ ನೋವಾಗಿಲ್ಲ, ಇಡೀ ಸಿಂದಗಿಯ ಮತಕ್ಷೇತ್ರದ ಮಹಾಜನತೆಗೆ ಇವತ್ತು ನೋವು ಆಗ್ಯದ. ಯಾಕಂತಂದ್ರೆ ಅವರು ಬಡವರಿದ್ದರು, ನಿರಾಶ್ರಿತರಿದ್ದರು, ಕೂಲಿ ಕಾರ್ಮಿಕರಿದ್ದರು. ಇವತ್ತು ಕೋರ್ಟ್ ಆದೇಶ ಒಂದು ಕಡೆ ಇತ್ತು. ಈ ಕೋರ್ಟ್ ಆದೇಶವನ್ನು ಇವತ್ತು ಮನ್ನಣೆ ಮಾಡ್ಬೇಕಂತೇಳಿ ಇವತ್ತು ಈ ಕಾರ್ಯಾಚರಣೆ ಮಾಡ್ಯದ ಹೊರತು ಇದರಲ್ಲಿ ಯಾರದೇ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ವೈಯಕ್ತಿಕ ಹಿತಾಸಕ್ತಿ ಇದ್ದಿದ್ದಿಲ್ಲ. ತದನಂತರ ಅವರು ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡಿದ ಮೇಲೆ ನಾವು ಆ ಧರಣಿ ಸತ್ಯಾಗ್ರಹ ಮಾಡುವಂಥ ಒಂದು ನಾಲ್ಕೈದು ಜನರ ಜೊತೆ ನಿರಂತರವಾಗಿ ಸಂಪರ್ಕದಾಗಿದ್ದೆವು, ಅವ್ರ ಜೊತೆ ಚರ್ಚೆ ಮಾಡ್ಕೋತಿದ್ದೆವು. ಚರ್ಚೆ ಮಾಡ್ಕೊಂಡು ಬಂದ ಮೇಲೆ ಇವತ್ತು ಆಶ್ರಯ ಸಮಿತಿ ಸಭೆಯನ್ನು ನಾವು ಕರೆದಿದ್ದೀವಿ. ಇವತ್ತು ಅವ್ರಿಗೆ ಒಂದು ಏನಾರ ನಾವು ಪರ್ಯಾಯ ಪರ್ಯಾಯ ವ್ಯವಸ್ಥೆ ಮಾಡಬೇಕು, ಇದು ನಮ್ಮದೊಂದು ಕರ್ತವ್ಯ ಮತ್ತು ಧರ್ಮ, ಅದ್ರ ಜೊತೆಗೆ ಒಂದು ಮಾನವೀಯತೆ. ಯಾಕಂತಂದ್ರೆ ಸುಪ್ರೀಂ ಕೋರ್ಟದ ಆದೇಶ ಅನುಗುಣವಾಗಿ ಎಂಬತ್ನಾಲ್ಕು ಜನರಿಗೆ ನಾವು ಪರ್ಯಾಯವಾಗಿ ಒಂದು ವ್ಯವಸ್ಥೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಆಶ್ರಯ ಸಮಿತಿ ಒಂದು ವಿಶೇಷವಾದ ಸಭೆಯನ್ನು ಈ ಸಂದರ್ಭದಲ್ಲಿ ಕರೆದಿದ್ದೀವಿ. ಈ ಸಭೆಯಲ್ಲಿ ಇವತ್ತು ಎರಡು ರೀತಿ ಯೋಜನೆಗಳಿದ್ದು ನಮ್ಮ ಹತ್ರ. ಒಂದು ಇಪ್ಪತ್ನಾಲ್ಕು ಸರ್ವೆ ನಂಬರ್, ಮಾಜಿ ಶಾಸಕರಾದ ಸುಣಗಾರ್ ಅವ್ರ ತೋಟದ ಹತ್ತಿರುವಂಥ ಹದಿಮೂರು ಎಕರೆ ಜಮೀನಲ್ಲಿ ಅವ್ರಿಗೆ ಇವತ್ತು ಅವರಿಗೆ ಪ್ಲಾಟ್ ಮಾಡಿಕೊಡ್ಬೇಕು. ಅದ್ರ ಜೊತೆಗೆ ಈಗಾಗಲೇ ಇವತ್ತು ಏನೇ ಆದಂಥ ಅಂತರ್ಗಂಗೆಯ ರಸ್ತೆಗಿರುವಂಥ ಹತ್ತು ಎಕರೆ ಜಮೀನಲ್ಲಿ ಈಗಾಗಲೇ ಪುರಸಭೆ ಹಿಂದಿನ ಆಡಳಿತ ಮಂಡಳಿಯವರು ನೂರ ಎಂಬತ್ತಾರು ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಈಗಾಗಲೇ ಹಕ್ಕುಪತ್ರ ವಿತರಣೆ ಮಾಡ್ಯಾರ. ಅಲ್ಲಿ ಉಳಿದಿರುವಂಥ ಎರಡುನೂರ ಇಪ್ಪತ್ತೈದು ಇವತ್ತು ನಿವೇಶನಗಳಲ್ಲಿ ಈ ಎಂಬತ್ನಾಲ್ಕು ಜನರಿಗೆ ಅಲ್ಲಿ ನಿವೇಶನಗಳನ್ನು ಕೊಟ್ಟು ಅವರು ಮೂಲಭೂತ ಸೌಕರ್ಯಗಳಾದ ಇವತ್ತು ಕುಡಿ ನೀರು ಇರ್ಬೋದು, ರಸ್ತೆ ಇರ್ಬೋದು, ವಿದ್ಯುತ್ತಿನ ಸಂಪರ್ಕ ಇರ್ಬೋದು, ಅವರಿಗೆ ವಾಹನದ ಸೌಕರ್ಯ ಅಂದ್ರೆ ಅಲ್ಲಿವರೆಗೆ ಪ್ರತಿನಿತ್ಯ ಇವತ್ತು ಮೂರ್ನಾಲ್ಕು ಬಾರಿ ಇವತ್ತು ಸಿಟಿ ಬಸ್ಸಿನ ವ್ಯವಸ್ಥೆ ಇರ್ಬೋದು, ಇವೆಲ್ಲವನ್ನು ಅನುಕೂಲ ಮಾಡಿಕೊಡ್ಬೇಕು. ಆ ನಿರಾಶ್ರಿತರಿಗೆ ನಾವು ಕೈ ಹಿಡಿಬೇಕು, ಅವ್ರ ಕಣ್ಣೀರು ಒರೆಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಆಶ್ರಯ ಸಮಿತಿ ಸಭೆಯನ್ನು ನಾವು ಕರೆದಿದ್ದೀವಿ. ಈ ಸಭೆಯಲ್ಲಿ ನಾವು ಸುದೀರ್ಘವಾಗಿ ಚರ್ಚೆ ಮಾಡಿದೆವು. ಇಪ್ಪತ್ನಾಲ್ಕನೇ ಸರ್ವೆ ನಂಬರ ಇನ್ನೂ ಏನೇ ಆಗಿಲ್ಲ. ಅದು ಅದು ಏನೇ ಮಾಡಿ ನಾವು ನಿವೇಶನಗಳು ಹಂಚಬೇಕಾದ್ರೆ ಐದಾರು ತಿಂಗಳ ಅದಕ್ಕೆ ಸಮಯ ತಗೋತದ. ಅದಕ್ಕೆ ತುರ್ತಾಗಿ ನಾವು ಏನು ಅಂತರ್ಗಂಗಿ ರಸ್ತೆಯಲ್ಲಿರುವಂಥ ಈ ನಿವೇಶನಗಳನ್ನು ಅವರಿಗೆ ಕೊಟ್ಟು ಅವರು ಮುಂದಿನ ದಿನಮಾನಗಳಲ್ಲಿ ಅವರು ಆಶ್ರಯ ಸಮಿತಿಯಲ್ಲಿ ಅವರ ಹೆಸರನ್ನು ಆಯ್ಕೆ ಮಾಡಿ ಇವತ್ತು ಡಿ ಸಿ ಅವ್ರ ಮುಖಾಂತರ ವಸತಿ ನಿಗಮ ಕಳಿಸಿ ಅವರಿಗೆ ಇವತ್ತು ಅವ್ರಿಗೆ ಹಕ್ಕುಪತ್ರಗಳನ್ನು ಕೊಡುವಂಥ ವ್ಯವಸ್ಥಿತವಾದ ಕೆಲಸ ನಾವು ಮಾಡಬೇಕು ಅನ್ನೋದು ಈ ಸಂದರ್ಭದಲ್ಲಿ ನಾವು ನಿರ್ಣಯ ಮಾಡಿದ್ದೀವಿ. ಅದ್ರ ಜೊತೆಗೆ ಅಲ್ಲಿ ಇವತ್ತು ಅಭಿವೃದ್ಧಿ ಆಗಿಲ್ಲ ಆ ನಾಲ್ಕು ಎಕರೆ ಹತ್ತು ಎಕರೆ ಜಮೀನಲ್ಲಿ. ಆ ಹತ್ತು ಎಕರೆ ಜಮೀನನ್ನು ಇವತ್ತು ಸರ್ಕಾರದಿಂದ ಯಾವುದೇ ಒಂದು ಮೂಲೆಯಲ್ಲಿ ಒಂದು ವಿಶೇಷ ಅನುದಾನವನ್ನು ತಂದು ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಕೂಡಿಕೊಂಡು ಇವತ್ತು ನಿರ್ಣಯ ಮಾಡಿದ್ದೀವಿ. ಒಟ್ಟಾರೆಯಾಗಿ ಮಾಧ್ಯಮದ ಎಲ್ಲ ಬಾಂಧವರ ಮೂಲಕ ಆ ಎಂಬತ್ನಾಲ್ಕು ಜನ ಫಲಾನುಭವಿಗಳಿಗೆ ನಾವು ಒಂದು ಮನವಿ ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಇಪ್ಪತ್ತೈದು ವರ್ಷಗಳ ಸುದೀರ್ಘವಾಗಿ ನಡೆದಿರುವಂಥ ಈ ವ್ಯಾಜ್ಯ ಇವತ್ತು ಸೈಪನ್ ಸಾಬ್ ಕರ್ಜ್ಗಿ ಅನ್ನುವ ಒಬ್ಬ ವ್ಯಕ್ತಿ ಹೆಸರಿನಲ್ಲಿ ಆ ಎರಡು ಎಕರೆ ಹತ್ತು ಗುಂಟೆ ಜಮೀನು ಆಗೈತಿ. ಆ ಜಮೀನು ಅವನ ಹೆಸರಲ್ಲಿ ಆಲಕ್ಕೆ ಏನು ಕಾರಣ ಐತಪ್ಪ ಅಂತ ಅನ್ನೋದ್ರ ಬಗ್ಗೆ ಎ ಸಿ ಮೇಡಮ್ ಅವರು ಸುದೀರ್ಘವಾಗಿ ಇವತ್ತು ಕೋರ್ಟಿನ ವಿಚಾರಗಳ ಬಗ್ಗೆ ತಮ್ಗೆ ಹೇಳ್ಯಾರ. ನಾವು ಸಹಿತ ಇವತ್ತು ವೈಯಕ್ತಿಕವಾಗಿ ನಮ್ಮ ಮುನ್ಸಿಪಾಲ್ಟಿ ಮೆಂಬರ್ಗಳು, ಆ ವಾರ್ಡಿನ ಮೆಂಬರ್ಗಳು, ನಾಲ್ಕೈದು ಜನ ಪ್ರಮುಖರ ಜೊ ಜೊತೆ ಆ ಸೈಪನ್ ಸಾಬ್ ಕರ್ಜ್ಗಿ ಜೊತೆ ಸಂಧಾನಕ್ಕೆ ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ನಿರಂತರವಾಗಿ ನಾವು ಪ್ರಯತ್ನ ಮಾಡಿದೆವು. ಭಗವಂತ ಆ ಒಂದು ವಿಷಯವನ್ನು ನಮಗೆ ಕೂಡಿಸಿಕೊಡಲಿಲ್ಲ. ಕೊನೆ ತನಕ ಹೋರಾಟ ಮಾಡಿದ್ರು ಸಹಿತ ಅದು ನಮ್ಮ ಆಸೆ ಕೈಗೊ ಕೈಗೊಳ್ಳಲಿಲ್ಲ. ಆ ನಿಟ್ಟಿನಲ್ಲಿ ಅವರಿಗೆ ತುಂಬ ನೋವಾಗ್ಯದ. ಯಾಕಂತಂದರೆ ಇಪ್ಪತ್ತರಿಂದ ಇಪ್ಪತ್ತೊಂದು ಜನರ ಒಂದು ಒಳ್ಳೊಳ್ಳೆ ಕಟ್ಟಡಗಳು ಅಂದ್ರೆ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಲಕ್ಷ ರೂಪಾಯಿ ಇರುವಂಥ ಕಟ್ಟಡಗಳು ನೆಲಸಮಗೊಂಡವ. ಅದ್ರ ಜೊತೆಗೆ ಪಾಪ ಕೂಲಿ ಕಾರ್ಮಿಕರು ದಿನನಿತ್ಯ ಕೂಲಿ ನಾಲಿ ಮಾಡಿ ಇವತ್ತು ಹೊಟ್ಟೆ ತುಂಬ ತುಂಬಿಸಿಕೊಳ್ಳುವಂಥ ಇವತ್ತು ಬಡ ಜನರಿಗೆ ಶೆಡ್ಡನ್ನು ಕೆ ಇವತ್ತು ಕಿತ್ತುವಂಥ ಪರಿಸ್ಥಿತಿ ಆಗೈತಿ. ಅವರ ನೋವಿನಲ್ಲಿ, ಅವರ ಸಂಕಟದಲ್ಲಿ, ಅವರ ಕಣ್ಣೀರು ಒರೆಸುವ ನಿಟ್ಟಿನಲ್ಲಿ ನಮ್ಮ ಸ್ಥಳೀಯ ಆಡಳಿತ ಆಗಿರ್ಬೋದು, ನಮ್ಮ ಜನಪ್ರತಿನಿಧಿಗಳಾಗಿರ್ಬೋದು, ನಾವೆಲ್ಲರೂ ಅತ್ಯಂತ ಕಳಕಳಿಯಿಂದ ಇದರಲ್ಲಿ ಮೊದಲನೇದಾಗಿ ಕಳಕಳಿ ಬೇಕು. ಕಳಕಳಿಯಿಂದ ನಾವು ಭಾಗವಹಿಸುವ ಮೂಲಕ ಅವರಿಗೆ ಮುಂದಿನ ದಿನಮಾನಗಳಲ್ಲಿ ಇವತ್ತು ಸರ್ಕಾರದಲ್ಲಿ ಅವ್ರಿಗೆ ಇವತ್ತು ನಿವೇಶನ ಕೊಡ್ತೀವಿ, ಮುಂದಿನ ದಿನಮಾನಗಳಲ್ಲಿ ನಾವು ಸರ್ಕಾರದಲ್ಲಿ ಪ್ರಯತ್ನ ಮಾಡಬೇಕು ಅನ್ನೋದು ನನ್ನೊಂದು ವಿಚಾರ. ಅವ್ರಿಗೊಂದೊಂದು ಕಟ್ಟಡ ಸಹಿತ ಕಟ್ಟಿಕೊಡ್ಬೇಕು. ಅದು ಸರ್ಕಾರದಲ್ಲಿ ಎಷ್ಟು ದುಡ್ಡು ಮಂಜೂರಾತೈತಿ, ಏನು ಅದಕ್ಕೆ ಪ್ಲ್ಯಾನ್ ಮಾಡಬೇಕು, ಅದ್ರ ಎಸ್ಟಿಮೇಟ್ ಏನಾಗ್ತದೆ ಅನ್ನೋದ್ರ ಬಗ್ಗೆ ಅದಕ್ಕೊಂದು ಸ್ವಲ್ಪ ಕಾಲಾವಕಾಶ ಬೇಕಾಗ್ತೈತಿ. ಆ ನಿಟ್ಟಿನಲ್ಲಿ ಆದರೂ ಸಹಿತ ಮುಂದಿನ ದಿನಮಾನಗಳಲ್ಲಿ ನಾವು ಪ್ರಯತ್ನ ಮಾಡ್ತೀವಿ. ಈ ಸಭೆ ಮೂಲಕ, ಮಾಧ್ಯಮದ ಎಲ್ಲ ಬಾಂಧವರ ಮೂಲಕ ಆ ಎಂಬತ್ನಾಲ್ಕು ಜನರಿಗೆ ನಾವು ಮನವಿ ಮಾಡ್ಕೋತೀನಿ. ಈ ಏನು ಅಂತರ್ಗಂಗಿ ರಸ್ತೆಯಲ್ಲಿರುವಂಥ ಈ ಒಂದು ನಿವೇಶನದಲ್ಲಿ ತಾವು ಸ್ಥಳಾಂತರಗೊಳ್ರಿ, ನಿಮಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತೀವಿ. ಮುಂದಿನ ದಿನಮಾನಗಳಲ್ಲಿ ಸರ್ಕಾರದಿಂದ ಸಹಾಯ ಮಾಡುವಂಥ ಎಲ್ಲ ರೀತಿಯಿಂದ ವ್ಯವಸ್ಥಿತವಾದ ಪ್ರಯತ್ನ ನಾವು ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ನಿಮ್ಗೆ ಹೇಳಕ್ಕೆ ಬಯಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇವತ್ತು ನಿರಾಶ್ರಿತರಾಗ್ಯಾರ, ಅವ್ರ ಬತ್ತೆಗೆ ದುಡ್ಡಿಲ್ಲ, ಕಾಸಿಲ್ಲ, ಪತ್ರೆ ತೊಳಕ್ಕೂ ದುಡ್ಡಿಲ್ಲ, ಎಂಗಲ್ ತೊಳಕ್ಕೂ ದುಡ್ಡಿಲ್ಲ, ಈಗ ಅಲ್ಲಿ ಹೋಲಿಗೆ ಶಿಫ್ಟ್ ಆಗ್ಲಿಕ್ಕೂ ಅವ್ರ ಹತ್ರ ದುಡ್ಡಿಲ್ಲ. ಅಷ್ಟು ಜನ ಇವತ್ತು ಬಡವರಾರ. ಆದ್ರೆ ಇವತ್ತು ನಮ್ಮ ಪುರಸಭೆ ವತಿಯಿಂದ ಅವ್ರಿಗೆ ಏನಾರೇ ನಾವು ಈ ಶೆಡ್ಡಿಗಾಗಿ ಏನಾರು ದುಡ್ಡು ಕೊಡಬೇಕಾಗಿತ್ತಂದ್ರೆ ಕಾನೂನು ಹಂತದಲ್ಲಿ ಅದು ಅವಕಾಶ ಇಲ್ಲ. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ಎಂಬತ್ನಾಲ್ಕು ಜನ ಕುಟುಂಬದ ವೈಯಕ್ತಿಕವಾಗಿ ಇವತ್ತು ನಮ್ಮ ಮನೆತನದಿಂದ, ನಮ್ಮ ವೈಯಕ್ತಿಕವಾಗಿ ಮನಗೂಳೂರು ಮನೆತನದಿಂದ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಅಲ್ಲಿ ತಾತ್ಪೂರ್ತಿಕ ಶೆಡ್ಗಳನ್ನು ಹಾಕೊಳ್ಳೋದು ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ವೈಯಕ್ತಿಕವಾಗಿ ನಾವು ಕೊಡ್ಲಿಕ್ಕೆ ನಾವು ನಾವೆಲ್ಲರೂ ನಿರ್ಣಯ ಮಾಡಿದ್ದೀವಿ ನಮ್ಮ ಕುಟುಂಬ. ಅದಕ್ಕೆ ಈ ಸಭೆ ಮುಖಾಂತರ ಅವ್ರಿಗೆ ನಾ ಎಲ್ಲರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ವಿಚಾರ, ಇಲ್ಲ ಇದು ನಮ್ಮ ಅಂತರ್ಗಂಗಿನೂ ಲೇಔಟ್ ಬೇಡ, ನಾವು ಬೇರೆ ಎಲ್ಲರ ನಾವು ನೋಡ್ತೀವಿ ಅಂತ ಅವರು ಅಂದ್ರಂದ್ರು ಸಹಿತ ಇವತ್ತು ಎರಡು ಎಕರೆ ಹತ್ತು ಗುಂಟೆ ಜಮೀನು ಅವ್ರು ಎಲ್ಲರ ತೊಗೊಳ್ಳಿ. ಅವ್ರಿಗೆ ನಾವು ಹೇಳಿವಿ, ಒಂದು ನಾಲ್ಕೈದು ಆರು ಮಂದಿ ಪ್ರಮುಖರು ಬಂದಿದ್ದರು, ನೀವು ಎಲ್ಲರ ಲ್ಯಾಂಡ್ ತೊಗೊಂಡ್ರು ಸಹಿತ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪ್ರತಿ ಎಕರೆಗೆ ನೀವು ಲ್ಯಾಂಡ್ ತೊಗೊಂಡ್ರೆ ಒಂದು ಎಕರೆ ಲ್ಯಾಂಡಿನ ರೊಕ್ಕ ಸಹಿತ ನಾವು ವೈಯಕ್ತಿಕವಾಗಿ ಕೊಡ್ತೀನಿ ಅಂತ ಹೇಳಿ ಅವರಿಗೆ ನಾವು ಭರವಸೆಯನ್ನು ಕೊಟ್ಟಿದ್ದೀವಿ.